ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಒಂದು ಇವತ್ತಿನ ದುಃಖಕರದ ವಿಷಯ ಅಂದರೆ, ಇವತ್ತಿನ ಅಂದರೆ ಈಗಿನ ಒಂದು ವಾತಾವರಣಕ್ಕೆ ಸಂಬಂಧಪಟ್ಟಂಗೆ ಒಂದು ದುಃಖಕರವಾದ ವಿಷಯ ಏನಪ್ಪ ಅಂದ್ರೆ, ನಮ್ಮ ಆ ಒಂದು ಕಿಪ್ಪಿ ಕೀರ್ತಿ ಅಂತಕ್ಕಂಥ ಒಂದೊಂದು ಹೆಣ್ಮಗಳಿದಾಳಲ್ಲ, ಕಿಪ್ಪಿ ಕೀರ್ತಿ ಅಂತಕ್ಕಂಥವಳು, ಅವಳಿಗೆ ಇರ್ತಕ್ಕಂಥ ಬೆಲೆ ನಮ್ಮ ಶಿಕ್ಷಣ ಮಂತ್ರಿಗಿಲ್ಲಲ್ಲ ಅನ್ನೋ ಒಂದು ದುಃಖ ನನ್ನನ್ನು ಕಾಡಾಗತ್ತೆ. ಯಾಕಪ್ಪ ಅಂದ್ರೆ ಆ ಹೆಣ್ಮಗಳು ಲೈವ್ ಆದರೂ ಬಂದು ತನ್ನ ಸಮಸ್ಯೆಗಳನ್ನು ಜನರ ಮುಂದೆ ಹೇಳ್ಕೊಳ್ತಾಳೆ, ಇಲ್ಲ ತನ್ನ ಖುಷಿಯನ್ನಾದರೂ ಜನರ ಮುಂದೆ ಹೇಳ್ಕೊಳ್ತಾಳೆ. ಆದರೆ ನಮ್ಮ ಶಿಕ್ಷಣ ಸಚಿವರು, ರಾಜ್ಯದ ಆಸ್ತಿ, ರಾಜ್ಯದ ಶಿಕ್ಷಣ ಸಚಿವರು, ಜನಪ್ರತಿನಿಧಿಗಳು, ನಮ್ಮ ನಾಯಕರು, ಇವರು ಯಾವುದೇ ಕಾರಣಕ್ಕೆ ಒಂದು ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಶಿಕ್ಷಕರ ನೇಮಕಾತಿ ಬಗ್ಗೆ ಆಗಿರ್ಬೋದು, ಅಥವಾ ಶಾಲಾ ಸುವ್ಯವಸ್ಥೆಯ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಶಿಕ್ಷಣದ ಗುಣಮಟ್ಟದ ಬಗ್ಗೆ ಇವರು ಯಾವತ್ತೂ ಕೂಡ ಲೈವ್ ಬಂದಿರೋದಾಗಿರ್ಬೋದು, ಅಥವಾ ಮೀಡಿಯಾಗಳ ಮುಂದಾಗಿರ್ಬೋದು, ಅಥವಾ ಯಾವುದೇ ಒಂದು ಸಭಾ ಸಭೆ ಸಮಾರಂಭಗಳಲ್ಲಾಗಿರ್ಬೋದು, ಯಾವತ್ತೂ ಕೂಡ ಮಾತಾಡಲಿಲ್ಲ. ಇವರು ಮಾತಾಡ್ತಾರೆ ಹೆಂಗಪ್ಪ ಅಂದ್ರೆ, ಅಮಾವಾಸ್ಯೆಗೆ ಒಂದು ಸರಿಯಾದ ದೆವ್ವ ಬರ್ದಿರ್ತೈತಲ್ಲ, ಆ ಆ ರೀತಿ ಇಪ್ಪತ್ತು ಸಾವಿರ ಕರಿತೀನಿ, ಇಪ್ಪತ್ತೈದು ಸಾವಿರ ಕರಿತೀನಿ, ಇಪ್ ಹದಿನೈದು ಸಾವಿರ ಕರಿತೀನಿ, ಹತ್ತು ಸಾವಿರ ಕರಿತೀನಿ ಅಂತಂದು ಹೇಳಿ ಎಲ್ಲರಲ್ಲಿ ಆಸೆಯನ್ನು ಹುಟ್ಟಿಸಿ ಹೇಗಾದರೂ ಮಾಡಿ ಐದು ವರ್ಷ ಈ ಏನು ನಮ್ಮ ಅವಧಿ ಅದಲ್ಲ ಇದನ್ನು ಮುಗಿಸ್ಕೊಂಡು ಹೋದ್ರೆ ಸಾಕು, ನನ್ನ ಮನೆಯನ್ನು ನಾನು ತುಂಬಿಕೊಂಡ್ರೆ ಸಾಕು. ಅಲ್ಲ ಶಿಕ್ಷಣ ಸಚಿವರೇ, ನಾನು ನಿಮಗೊಂದು ಮಾತು ಕೇಳ್ತೀನಿ. ಮೊದಲನೇದಾಗಿ ನೀವು ಕೂಡ ಒಬ್ಬ ಸಚಿವರಾಗಿ ಆಯ್ಕೆಯಾಗಿದ್ದೀರಿ ಅಂದರೆ ಕೇವಲ ಐದು ವರ್ಷಕ್ಕೆ ಆಯ್ಕೆಯಾಗಿದ್ದೀರಿ. ನಿಮ್ದನ್ನ ಅರವತ್ತು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಆಗೋದಿಲ್ಲ, ಐದು ವರ್ಷಕ್ಕನ ಆಯ್ಕೆ ಆಗಿರ್ತೀರಿ. ಸೊ ನೀವು ಕೂಡ ಏನಪ್ಪಾ ಅಂದ್ರೆ ಒಬ್ರು ಗೆಸ್ಟ್ ಶಿಕ್ಷಣ ಸಚಿವರು, ನೀವು ಅತಿಥಿ ಶಿಕ್ಷಣ ಸಚಿವರು, ನೀವು ಅತಿಥಿ ಶಿಕ್ಷಣ ಸಚಿವರು. ಸೊ ನಿಮಗೆ ಯಾಕಪ್ಪ ಲಕ್ಷಾಂತರ ರೂಪಾಯಿ ಸಂಬಳ, ನಿಮಗೆ ಯಾಕೆ ಸರ್ಕಾರಿಯ ವಾಹನ ಸೌಲಭ್ಯ, ನಿಮಗೆ ಯಾಕೆ ಸರ್ಕಾರಿ ವಸತಿ ಸೌಲಭ್ಯ, ನಿಮಗೆ ಪ್ರತಿಯೊಂದು ಕೂಡ ಸರ್ಕಾರದ ಸೌಲಭ್ಯ ನಿಮಗೆ ಯಾಕೆ ಸಿಗ್ತದೆ, ಲಕ್ಷಾಂತರ ರೂಪಾಯಿ ಸಂಬಳ ಯಾಕೆ ಸಿಗ್ತದೆ, ಅದ್ರ ಜೊತೆಗೆ ಗಿಂಬಳ ಯಾಕೆ ಸಿಗ್ತದೆ? ನೀವು ಕೂಡ ಒಬ್ಬರು ಅತಿಥಿ ಶಿಕ್ಷಣ ಸಚಿವರು. ಹಾಗಾದ್ರೆ ಈ ಕಡೆ ಅತಿಥಿ ಶಿಕ್ಷಕರಿಗೂ ಸಂಬಳವನ್ನು ಕೊಡಬೇಕು, ಅತಿಥಿ ಶಿಕ್ಷಕರು ಕೂಡ ಸರ್ಕಾರಿ ವಾಹನವನ್ನು ಕೊಟ್ಬಿಡಿ. ಮನೆಯಿಂದ ಸಾಲಿಗೆ ಹೋಗ್ತಾರೆ ಗಾಡಿ ತಗೊಂಡು, ಹಾ ಅವ್ರಿಗೂ ಕೂಡ ಒಂದು ವಸತಿ ಸೌಲಭ್ಯವನ್ನು ಒದಗಿಸ್ಕೊಡ್ರಿ. ಎಷ್ಟೋ ಜನ ಬಾಡಿಗೆ ಇದ್ದಾರೆ.
ಅವ್ರಿಗೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ, ಈಗ ಈಗ ಹತ್ತು ಸಾವಿರ ಪೇಮೆಂಟ್ ಅಂತ ನಿಮಗೆ ಯಾಕೆ ಲಕ್ಷಾಂತರ ರೂಪಾಯಿ ಸಂಬಳ ತಗೋತೀರಿ? ನಿಮ್ಮ ಮಕ್ಕಳನ್ನ ವಿದೇಶದಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕಲ್ ಕಲಿಸ್ತೀರಿ ಮಕ್ಕಳನ್ನ. ಬಡ ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾವ, ಆ ಕನ್ನಡ ಶಾಲೆಗಳು ಅಭಿವೃದ್ಧಿ ಯಾವಾಗ ಆಗ್ತಾವ? ಕನ್ನಡ ಶಾಲೆಯ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಸಂಸ್ಕೃತಿ, ನೆಲ ಜಲ ಇದರ ಮೇಲೆ ನಿಮಗೆ ಅಭಿಮಾನ ಇರೋದಾದ್ರೆ ಸರ್ಕಾರಿ ಶಾಲೆಗಳನ್ನ ಬಂದ್ ಮಾಡ್ರಿ, ಸಾರಿ ಖಾಸಗಿ ಶಾಲೆಗಳನ್ನು ಬಂದ್ ಮಾಡ್ರಿ. ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀನಿ ಅಂತಂದು ಹೇಳಿ ಒಂದು ವರ್ಷ ಕಳೀತಾ ಬಂತು, ಇಲ್ಲಿಯವರೆಗೂ ಕೂಡ ಅದರ ಬಗ್ಗೆ ಒಂದು ಶಬ್ದನೂ ಎತ್ತಿಲ್ಲ. ಅದು ಯಾವಾಗ ಅದನ್ನು ಕರೀತೀರಿ, ಯಾವಾಗ ಎಕ್ಸಾಮ್ ಮಾಡ್ತೀರೋ ಏನು ಮಾಡ್ತೀರೋ ಒಂದೂ ಇಲ್ಲ. ಒಂದೊಂದು ಕಡೆ ಗಾಳಿ ಸುದ್ದಿ ಕೇಳಾಕತ್ತೀವಿ, ಟಿ ಇ ಟಿ ಆನ್ಲೈನ್ ಮಾಡ್ತೀವಿ, ಟಿ ಸುಡ್ಗಾಡ್ ಸಂಜಾದ್ರೂ ಮಾಡ್ಕೊಂಡ್ರಿ, ಟಿ ಇ ಟಿ ಆನ್ಲೈನ್ ಮಾಡ್ಕೊಂಡ್ರಿ, ಏನಾದರೂ ಮಾಡ್ಕೊಂಡ್ರಿ, ಅಟ್ಲೀಸ್ಟ್ ಟಿ ಇ ಟಿ ಅಂತ ಕನ್ಫರ್ಮ್ ಮಾಡ್ರಿ. ನೀವು ಏನು ಮಾಡಕತ್ತೀರಪ್ಪ ಅಂದ್ರೆ ಇಂಥ ಗಾಳಿಯ ಸುದ್ದಿ ಹರಡ್ಸ್ಕೋತ ಹರಡ್ಸ್ಕೋತ ಅದನ್ನ ಐದು ವರ್ಷ ಹೇಗಾದ್ರೂ ಮಾಡಿ ನಿಮ್ಮ ಅಧಿಕಾರ ಅವಧಿಯನ್ನು ಮುಗಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಒಂದನ್ನು ನೆನಪಿಟ್ಕೊಳ್ರಿ, ಮುಂದಿನ ಚುನಾವಣೆಯಲ್ಲಿ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಯಾವುದೇ ಕಾರಣಕ್ಕ ಜಯಶಾಲಿ ಆಗುವುದಿಲ್ಲ. ಇದನ್ನು ನೆನಪಿಟ್ಕೊಂಡು ಬಿಡ್ರಿ ಮಧು ಬಂಗಾರ, ನೀವು ಮಾಜಿ ಆಗೋ ಕಾಲ ಸಮೀಪ ಬಂದದ್ದು. ಯಾವಾಗ ನೀವು ಶಿಕ್ಷಕ ಆಕಾಂಕ್ಷಿಗಳಿಗೆ ಹಗಲು ರಾತ್ರಿ ಎನ್ನದೇ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಎಷ್ಟೋ ಅಭ್ಯರ್ಥಿಗಳ ಹೊಟ್ಟೆಗೆ ಕಲ್ಲನ್ನು ಹಾಕಿದಿರಿ, ಆ ಶಾಪ ನಿಮಗೆ ತಟ್ಟದೇ ಬಿಡೋದಿಲ್ಲ ಮಧು ಬಂಗಾರಪ್ಪನವರೇ. ನೀವು ಒಬ್ಬ ಶಿಕ್ಷಣ ಸಚಿವರು ಅನ್ಸ್ಕೊಳ್ಳೋದಕ್ಕೆ ಲಾಯಕ್ಕಿಲ್ಲ. ಯಾವತ್ತೂ ಕೂಡ ಶಿಕ್ಷಣದ ಬಗ್ಗೆ ಬಂದು ಎಲ್ಲೂ ಕೂಡ ಮಾತಾಡಲಿಲ್ಲ. ಮತ್ತು ತರ್ಕಬದ್ಧವಾಗಿ ಯೋಚನೆ ಮಾಡಿ ಇನ್ನುಳಿದ ಐದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ತಿರಲ್ಲ, ತರ್ಕಬದ್ಧವಾಗಿ ನೀವು ಯೋಚನೆ ಮಾಡೋದಾಗಿದ್ರ ಕನ್ನಡ ಶಾಲೆಗಳು ಯಾಕೆ ಹಾಳಾಗಿ ಬೀಳ್ತಿದ್ವು? ಸರ್ಕಾರಿ ಶಾಲೆಗಳು ಯಾಕೆ ತಮ್ಮ ಬ್ರಿಟಿಷರ ಥರ ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಗೆ ಮಾಡ್ಕೊಳ್ತಾ ಇದ್ವು ನಮ್ಮ ರಾಜ್ಯದಲ್ಲಿ? ವಿಚಾರ ಮಾಡುವಂಥ ಅತಿಥಿ ಶಿಕ್ಷಕರನ್ನ ಮುಂದಿಟ್ಕೊಂಡು ಬ್ರಿಟಿಷರು ಹೆಂಗೆ ಮಾಡಿದ್ರಲ್ಲ ಒಡೆದು ಆಳುವ ನೀತಿ ಅಂತಂದ್ರೆ, ಆ ಒಡೆದು ಆಳುವ ನೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಏನು ಮಾಡೋದಪ್ಪ ಅಂದ್ರೆ ಈ ಶಿಕ್ಷಣ ಅತಿ ಶಿಕ್ಷಕರು ಮತ್ತು ಶಿಕ್ಷಕ ಆಕಾಂಕ್ಷಿಗಳ ಮಧ್ಯೆ ಬೆಂಕಿ ಹಚ್ಚಿ ಕಡಿಕೆ ಆಗಿಬಿಟ್ಟಿದ್ದಾರೆ. ಒಂದು ಸಮಯದಲ್ಲಿ ಮೊರಾರ್ಜಿ ಮತ್ತು ನವೋದಯ ಶಾಲೆಗಳಲ್ಲಿ ಮಕ್ಕಳು ಕಲಿಯಾಕ ಹೋದ್ರಂದ್ರೆ ನಾ ಕಲಿತಿರ್ಬೇಕಾದ್ರೆ ಏನೋ ಒಂಥರ ಆಕ್ಸ್ಫರ್ಡ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕಲಿತಿರ್ತಕ್ಕಂಥ ಫೀಲ್ ಆಗ್ತಿತ್ತು. ಇವತ್ತು ಆ ಮೊರಾರ್ಜಿ ನವೋದಯ ಶಾಲೆಗಳನ್ನು ಕೂಡ ಹಾಳು ಹಚ್ಚಿ ಅಲ್ಲಿ ಕೂಡ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತಿಗೆ ಬಂದದಂದ್ರೆ ವಿಚಾರ ಮಾಡ್ತಕ್ಕಂಥ ವಿಷಯ. ಸಿದ್ದರಾಮಯ್ಯನವರೇ, ಬಜೆಟ್ಗಳನ್ನು ಮಂಡನೆ ಮಾಡ್ತೀರಿ, ನಾನಿಲ್ಲಿ ಯಾವ ಜಾತಿ ಧರ್ಮದ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಅದು ಇಡೀ ರಾಜ್ಯವನ್ನು ರಾಜ್ಯನ ನೋಡದ. ದೇವಸ್ಥಾನಗಳು, ಗುಡಿ ಗುಂಡಾರಗಳು, ಆ ಮಸೀದಿಗಳು, ಇದಕ್ಕೆ ದುಡ್ಡನ್ನು ಹಾಕೋದಕ್ಕೆ ಪ್ರಯತ್ನ ಮಾಡ್ತೀರಿ ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ ನೀವಿನ್ನೂ ಮೂಢನಂಬಿಕೆಯಲ್ಲಿ ಬದುಕ್ರಿ, ನೀವಿನ್ನೂ ಗುಡಿ ಗುಂಡಾರಗಳನ್ನ ಸುತ್ತ ಹಾಕ್ರಿ. ನಾವು ನಿಮಗೆ ಇದೇ ರೀತಿ ಕಷ್ಟವನ್ನು ಕೊಡ್ತಾ ಇರ್ತೀವಿ, ನೀವು ಹೋಗಿ ದೇವರ ಹತ್ರ ಇದೇ ರೀತಿ ಬೇಡ್ಕೊಳ್ತಾ ಇರಬೇಕು. ಅದಕ್ಕಾಗಿ ದೇವಸ್ಥಾನಗಳನ್ನ, ಗುಡಿ ಗುಂಡಾರಗಳನ್ನ, ಮಸೀದಿಗಳನ್ನ ನೀವು ಹಣವನ್ನು ಸುರಿರಲ್ಲಿ ಹೋಗಿ. ಆದ್ರೆ ಹಗಲಿ ರಾತ್ರಿ ಕಷ್ಟಪಟ್ಟ ಓದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮೋಸ ಮಾಡೋದಕ್ಕೆ ಹೋಗಬೇಡ್ರಿ. ಅದೇ ಹಣವನ್ನ ಶಿಕ್ಷಣಕ್ಕೆ ಉಪಯೋಗ ಮಾಡ್ರಿ. ಹೇಳ್ತೀರಿ ಕೆ ಪಿ ಶಾಲೆಗಳನ್ನ ನಿರ್ಮಾಣ ಮಾಡ್ತೀವಿ ಅಂತಂದ್ರೆ ಶಿಕ್ಷಕರನ್ನೇ ಇಲ್ಲ. ಆ ಶಾಲೆಗಳನ್ನ ಏನ್ ಮಾಡ್ತೀರಿ? ಕ್ಲಬ್ ಮಾಡ್ತೀರಿ, ಬಾರ್ ರೆಸ್ಟೋರೆಂಟ್ ಮಾಡ್ತೀರಿ, ಅದನ್ನ ಏನ್ ಮಾಡ್ತೀರಿ? ಅದನ್ನ ಯಾವ ಶಾಲೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಹೊಂಟಿದ್ದೀರಿ ನೀವು? ಇದ್ದಿರ್ತಕ್ಕಂಥ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ. ಅದರಲ್ಲಿ ಬೇರೆ ಶಾಲೆಗಳನ್ನು ಮತ್ತು ಮರುಸ್ಥಾಪನೆ ಮಾಡ್ತಾ ಇರ್ತೀನಿ, ಸಾವಿರಾರು ಕೋಟಿ ರೂಪಾಯಿ ತೆಗೆದಿರ್ತೀನಿ ಅಂತ ಹೇಳ್ತಿರಲ್ಲ, ಶಿಕ್ಷಕರ ನೇಮಕಾತಿ ಮಾಡ್ಕೊಂಡು ಇದ್ದಿರ್ತಕ್ಕಂಥ ಶಾಲೆಗಳನ್ನು ಉದ್ಧಾರ ಮಾಡೋದನ್ನ ಪ್ರಯತ್ನ ಮಾಡಿ. ನೀವೆಲ್ಲ ಎದಕ್ಕದಿರಪ್ಪ ಅಂದ್ರೆ ನೀವೆಲ್ಲೂ ಸರ್ ಖಾಸಗಿ ಶಾಲೆಗಳಲ್ಲಿ ನಿಮ್ಮ ಮಕ್ಕಳು, ಖಾಸಗಿ ಶಾಲೆಗಳಲ್ಲಿ ನಿಮ್ಮ ರಿಲೇಷನ್ಶಿಪ್ ಇದ್ದವರೆಲ್ಲ ಕಟ್ಕೊಂಡಿರ್ತಾರೆ, ಅವರಿಗೆಲ್ಲ ಲೈಸೆನ್ಸ್ ಕೊಟ್ಟಿರ್ತೀರಿ, ಅದು ಶಾಲೆಗಳು ಬೆಳಿತಿರ್ತಾವೆ. ಯಾವತ್ತಾದ್ರೂ ಹೋಗಿ ಮುಖ್ಯಮಂತ್ರಿಗಳೇ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಹೋಗಿ ಒಂದು ಬಿಸಿ ಊಟ ಮಾಡಿ ಬಂದಿದ್ದೀರಿ. ನಾ ಒಂದರಿಂದ ಐದನೇ ತರಗತಿ ಶಾಲಾ ಶಿಕ್ಷಕರ ನೇಮಕಾತಿಯಾಗಿ ಎಷ್ಟು ವರ್ಷ ಆಯಿತು, ಎಷ್ಟು ವರ್ಷ ಆಯಿತು ವಿಚಾರ ಮಾಡ್ರಿ ಸಿದ್ದರಾಮಯ್ಯ ಅವರ. ನಮ್ಮ ಶಿಕ್ಷಣ ಸಚಿವರಂತೂ ಹುಚ್ಚಿಡ್ದು ಹೋಗಿದ್ದವ್ರು. ಅವು ಒಂಥರ ನಾಗ ಸಾಧುಗಳು ಚಲೋ, ಅವ್ರು ಬೇಡ, ಶಿಕ್ಷಣ ಸಚಿವರು ಬೇಡ, ಲಾಯಕ್ ಇಲ್ಲ ಅವ್ರ ಶಿಕ್ಷಣ. ಅವರು ಅತಿಥಿ ಶಿಕ್ಷಣ ಸಚಿವರು, ಅವ್ರಿಗೆ ಹತ್ತು ಸಾವಿರ ಅಲ್ಲ ಒಂದು ಸಾವಿರ ಪೇಮೆಂಟ್ ಕೊಟ್ರು ಅವ್ರಿಗೆ ಜಾಸ್ತಿ. ಅವರು ಎದಕ್ಕೂ ಉಪಯೋಗ ಇಲ್ಲ. ಅವ್ರ ಬಗ್ಗೆ ಮಾತಾಡಿ ಟೈಮ್ ವೇಸ್ಟ್, ಅವ್ರ ಬಗ್ಗೆ ಮಾತಾಡಂಗಿಲ್ಲ. ನಾ ಕಿಪ್ಪಿ ಕೀರ್ತಿ ಬಗ್ಗೆ ಮಾತಾಡ್ತೀನಿ, ಆದರೆ ಇವ್ರ ಬಗ್ಗೆ ಮಾತಾಡ್ಬೋದು ನೋ. ಹೋರಾಟ ಮಾಡೋದಕ್ಕೆ ಇಳಿದ್ರೆ ಹೋರಾಟಕ್ಕೆ ಬೆಲೆ ಇಲ್ಲ. ನಿಮಗೆ ಗೊತ್ತದ, ಫ್ರೀಡಂ ಪಾರ್ಕ್ನಲ್ಲಿ ಇಂಥ ಹೋರಾಟಗಳು ಪ್ರತಿನಿತ್ಯ, ಪ್ರತಿಕ್ಷಣ, ಪ್ರತಿದಿನ ನಡೀತಾ ಹೋಗ್ತದೆ, ಹೌದಲ್ಲ? ಏನ್ ಮಾಡಬೇಕು? ರೀಟ್ ಅರ್ಜಿ ಹಾಕ್ಬೇಕಾ? ಎಂತೆಂಥ ಹಗರಣಗಳನ್ನು ಮುಟ್ಟುಗೋಲು ಹಾಕಿ ಅದರಿಂದ ಹೊರಗೆ ಬಂದಿರತಕ್ಕಂಥವ್ರು ನೀವು. ಇನ್ನು ಇಂಥ ಯಾವ ಅರ್ಜಿಗಳಿಗೆ ನೀವು ಬಗ್ಗೋದಿಲ್ಲ ಅನ್ನೋದು ನಮಗೆ ಗೊತ್ತದ, ಗೊತ್ತದ ಅದು ನಮ್ಗೆ. ಯಾವ ಅರ್ಜಿ ಹಾಕಿ ಏನು ಮಾಡಬೇಕು. ಆದರೆ ಒಂದು ನೆನಪು ಇಟ್ಕೊಳ್ರಿ, ಮುಂಬರ್ತಕ್ಕಂಥ ಚುನಾವಣೆಯಿಂದ ಹಿಡ್ಕೊಂಡು ಮುಂದಿನ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳವರೆಗೂ ಕೂಡ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಕೂಡ ಆಳ್ವಿಕೆಯನ್ನು ಮಾಡೋದಿಲ್ಲ. ಇದನ್ನು ನೆನಪಿಟ್ಕೊಳ್ರಿ. ಆತ್ರೊಳಗೆ ಮಧು ಬಂಗಾರಪ್ಪನವರಂತೂ ಹ್ಞೂ ದೇವರು ಒಳ್ಳೇದು ಮಾಡೋದಿಲ್ಲ ಮಾರಾಯ. ನಮಸ್ಕಾರ.